ಡ್ರೈವರ್ ಸಾಹೇಬ್ರು ತೋರ್ಸು.
ಹಾಂ, ಹ್ಞೂ,
ಡ್ರೈವರ್ ಸಾಹೇಬ್ರು ಒಂದೇ ಸಮ ಓಡಿಸ್ಕೊ ಬಂದಾರೆ ಅಲ್ಲಿಂದ.
ಸೂಪರ್ ಡ್ರೈವರು ಒಟ್ನಲ್ಲಿ.
ಒಂದೇ ಸಮ ರೆಸ್ಟ್ ಇಲ್ಲದೆ ಓಡಿಸ್ಕೊ ಬಂದಿದ್ದಾರೆ. ಅದೇ ಎರಡು ಗಂಟೆ
ನಿಂತ್ಕೊಂಡು ಬಸ್ ಒಳಗಡೆ ರೂಮ್.
ಎಲ್ಲರ ಮುಖ ತೋರ್ಸ್ಕೊಂಬಿಡು, ಮಲಗರೆ ಎಲ್ಲ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಮುತ್ತುಮಲೆ ಮುರುಗನ್ ದೇವಸ್ಥಾನನ ನೋಡಿಕೊಂಡು ಮತ್ತೆ ಹೊರಟು ಬಂದು ಈಗ ನಾವು ತಿರುವಣ್ಣಾಮಲೈ ಹತ್ರ ಬರ್ತಾ ಇದ್ದೀವಿ. ಈಗ ತಿರುವಣ್ಣಾಮಲೈ ಬಸ್ಸು ಬಸ್ ಸ್ಟಾಪ್ ಹತ್ರ ನಿಲ್ಲಿಸ್ಬಿಟ್ರೆ ಇಲ್ಲಿ ಆಟೋಲ್ಲಿ ಬರಬೇಕು. ಆಟೋಲ್ಲಿ ಬಂದರೆ ಒಬ್ರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಬೆಟ್ಟ ಎಲ್ಲ ಸುತ್ತಿಸ್ತಾರೆ. ಬೆಟ್ಟ ಎಲ್ಲ ಸುತ್ತಿಸಿದ್ರೆ ಒಬ್ರಿಗೆ ನೂರು ರೂಪಾಯಿ ಚಾರ್ಜು. ಆದರೆ ನಾವು ಬೆಟ್ಟ ಎಲ್ಲ ಹೋಗ್ತಾ ಇಲ್ಲ, ಬರೀ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಆಟೋ ಸೌಲಭ್ಯ ತುಂಬ ಚೆನ್ನಾಗಿದೆ, ತುಂಬ ಜನ ಇದ್ದಾರೆ ಆಟೋದವರು. ನೋಡಿ, ಈಗ ಇವರು ನಮ್ಮ ಜೊತೆ ಬರ್ತಿರೋ ಆಟೋದವರು ಕನ್ನಡದಲ್ಲೇ ನಮಗೆಲ್ಲ ಮಾತಾಡಿ.
ಕನ್ನಡ ಮಂಡ್ಯ, ನಾನು
ಮಂಡ್ಯ
ಮಂಡ್ಯ
ಮಂಡ್ಯ ಮತ್ತೆ ಇಲ್ಲಿ
ಹಳೆ ಬೂದ್ನೂರು, ನಾನು ಮಂಡ್ಯ.
ಹಾಂ
ಹೌದು, ನಾನೆಲ್ಲೇ ಬಂದು ಹತ್ತು ವರ್ಷ ಸರಿ.
ಹತ್ತು ವರ್ಷ ಆಯ್ತಾ?
ಹೌದು,
ಹಾಂ ಹಾಂ ಹಾಂ. ಅಲ್ಲೆಲ್ಲ ರಿಲೇಷನ್ ಎಲ್ಲ ಇದ್ದಾರಾ?
ಹಾ ಇದ್ದಾರೆ ಇದ್ದಾರೆ, ಮನೆ ಐತೆ, ರಿಲೇಷನ್ ಇದ್ದಾರೆ, ಮಾವ ಮಾಮಗಳು ಅಣ್ಣ ತಮ್ಮಗಳು ಎಲ್ಲ ಇದ್ದಾರೆ, ಅಲ್ಲೇ ಇದ್ದಾರೆ.
ಹಾಂ, ಎಲ್ಲ ಅಲ್ಲಿದ್ದಾರೆ. ಅಲ್ಲೇನು ಮಾಡ್ತಿದ್ರಿ ಮೊದಲು ಮಂಡ್ಯದಲ್ಲಿ?
ಕಬ್ಬು ಕಡಿತಾ ಇದೆ.
ಕಬ್ಬು ಅದೇ ತಾನೇ ಫೇಮಸ್ಸು ಅಲ್ಲಿ.
ಹೌದು,
ಹಾಂ, ಅಂದ್ರೆ ನೀವು ಡ್ರೈ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಏನೇ ನಿಮ್ಮದು?
ಕಬ್ಬು ಗದ್ದೆ ಕೆಲಸ. ಹೌದು ಹೌದು, ಇವಾಗ ಬಂದು ಹತ್ತು ವರ್ಷ ಇಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ನೋಡಿ ಸರ್, ಬಂದು ನಾವು ತಮಿಳ್ನಾಡಿಗೆ ಬಂದರು ಕರ್ನಾಟಕದವ್ರು ಸಿಕ್ಕಿದ್ರು ನಮಗೆ ಕನ್ನಡ ಮಾತಾಡ್ತವ್ರೆ. ತಮಿಳವ್ರು ಯಾವ್ದು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾತಾಡಿ ನಮಗೆಲ್ಲ ವಿವರಣೆ ಕೊಡ್ತವ್ರೆ. ತುಂಬ ಖುಷಿ ಆಯಿತು. ಇದು ನಿಮ್ಮ ಸ್ವಂತ ಆಟೋನ ಹೇಗೆ?
ಸ್ವಂತ ಆಟ, ಸ್ವಂತ ಆಟ.
ಸ್ವಂತ. ಇಲ್ಲೇನ ಸ್ಟಾಪು?
ಕಾಣ್ತಲ್ಲ, ಲಾಸ್ಟ್ ಇದು ಬ್ಯಾರಿಗಾರ್ಡ್ ಹಾಕಿದ್ದಾರೆ.
ಬ್ಯಾರಿಕೇಡು ಇದೇ ತಾನೇ, ಅದೇ ತಾನೇ ದೇವಸ್ಥಾನ?
ಹಾ, ಇಲ್ಲೇ ಇಲ್ಲೇ ಮುಂದೆ ಅದೇ ದೇವಸ್ಥಾನ ಮುಂದೆ ಬ್ಯಾರಿಗಾರ್ಡ್ ಹಾಕಿದ್ದಾರೆ.
ಆಯ್ತು.
ಎಳ್ಕೊಳ್ಳಿ ಅಕ್ಕ, ಅಕ್ಕ ಎಳ್ಕೊಳ್ಳಿ, ಚೇಂಜ್ ಕೊಡಿ,
ಹತ್ತು ರೂಪಾಯಿಂದ ಕೊಡಿ. Tiruvannamalai ರಾಜಗೋಪುರ ನೋಡಿ ಎಷ್ಟು ಬೃಹದಾಕಾರವಾಗಿದೆ ಅಂದರೆ ಇದೇ ಒಳ್ಳೆ ಬೆಟ್ಟದ ಥರ ಕಾಣಿಸ್ತೈತೆ. ಹಿಂದ್ಗಡೆ ಬೆಟ್ಟ ಐತೆ, ಬೆಟ್ಟದಕ್ಕಿಂತ ಎತ್ತರ ಗೋಪುರನೇ ಕಾಣಿಸ್ತೈತೆ. ಬಹಳ ವಿಶಾಲವಾದ ಗೋಪುರ, ಅಬ್ಬಾ ತುಂಬ ಅದ್ಭುತವಾಗಿದೆ. ಈ ತಮಿಳ್ನಾಡುಗಳಲ್ಲಿ ದೇವಸ್ಥಾನಗಳು ನೋಡೋದೇ ಒಂದು ಖುಷಿ ಆಗುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ದೇವಸ್ಥಾನಗಳನ್ನ ಮೇಂಟೈನ್ ಮಾಡ್ತಾರೆ. ಈ ಗೋಪುರ ಮಾತ್ರ ಬೃಹದಾಕಾರದ ಗೋಪುರ. ಗೋಪುರ ನೋಡೋಕ್ಕೆ ಒಂಥರ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ಥರ ಇದೆ.
Tiruvannamalai
ವಿಡಿಯೋ ಮಾಡ್ಬೋತಾನಪ್ಪ. ತಿರುವಣ್ಣಾಮಲೈ ದೇವಸ್ಥಾನ ಇದನ್ನು ಇವ್ರಿಗೆ ಫಾರಿನರ್ಸ್ಗೊಂಥರ ಕುತೂಹಲ ನಮ್ಮ ದೇವಸ್ಥಾನ. ಇಲ್ಲಿ ಕಲೆ, ಈ ಕಲ್ಲುಗಳ ಕೆತ್ತನೆ ಹಾಗೂ ಈ ಗೋಪುರ ವಿಸ್ತರಣೆ ಇವನ್ನೆಲ್ಲ ನೋಡೋಕ್ಕೆ ಒಂಥರ ಅವ್ರಿಗೂ ಒಂಥರ ಕುತೂಹಲದಿಂದ ನಮ್ಮ ಭಾರತ ದೇಶದ ಎಲ್ಲ ಕಡೆ ಅವರು ಸುತ್ತಾರೆ. ಇದು ಮಾತ್ರ ಜಗಿ ಸುಮಾರು ಎಷ್ಟು ಬರ್ಬೋದು ಇದು ಅಗಲ? ಒಂದು ನೂರಡಿ ಬಂದ?
ಬರ್ತದೆ ನೂರ್ ನೂರ ಇಪ್ಪತ್ತಡಿ ಬರೋದು ಜಾಸ್ತಿ ಬರೋದು.
ಹಾಂ, ಅಗಲ ಉದ್ದ ಈ ಗೋಪುರದ.
ಇದೇ ಅರವತ್ತು ಬರ್ತದೆ.
ಅಯ್ಯಪ್ಪ, ಇದು ಯಾವ ಥರ ಕಟ್ಟಿರ್ಬೇಕು.
ಇದೆಲ್ಲ ಒಂದು ಇನ್ನೂರು ಅಡಿ ಬರೋದು, ಇನ್ನೂರು ಅಡಿನೇ ಬರ್ತದೆ ಅಗಲ.
ಹಾಂ, ನೂರು ನೂರೈವತ್ತು ಅಡಿ ಅಗಲ ಬರುತ್ತೆ, ಉದ್ದನೂ ನೂರು ನೂರೈವತ್ತು ಅಡಿ ಬರುತ್ತೆ.
ಜಾಸ್ತಿ ಬರ್ತದೆ ಬರ್ತದೆ
ಇನ್ನು ಮೇಲ್ಗಡೆಗೆ ಮೇಲ್ಗಡೆಗೆ ಎಷ್ಟು ಬರ್ಬೋದು? ಅಬ್ಬಾ, ಮೇಲೆ ಅಂತ್ಕೊಂಡು ನೋಡಿದ್ರೆ ಕತ್ತೆ ನೋವು ಬಂದ್ಬಿಡುತ್ತೆ.
ನಾನ್ನೂರು ಅಡಿ, ಒಂದು ಐನೂರು ಅಡಿ.
ತಿರುವಣ್ಣಾಮಲೈ ದೇವಸ್ಥಾನದ ಹತ್ರ ಹೋಗಿ ಬರಬೇಕಾದ್ರೆ ಈ ಆಟೋಗಳು ಹೋಗುವಾಗ ಕರ್ಕೊಂಡು ಹೊಂಟೋಗ್ತಾರೆ, ಪುನಃ ಬರಬೇಕಾದ್ರೆ ಒನ್ ವೇ. ಸರಿ ಆಯಿತು, ಆಟೋದವ್ರನ್ನ ಬಸ್ ಸ್ಟಾಪ್ ಹತ್ರ ಹೋಗ್ಬೇಕು ಅಂತ ಹೇಳೋದಕ್ಕೆ ಸರಿ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಪುನಃ ಅಲ್ಲಿ ಬಸ್ ಸ್ಟಾಪ್ ಒಂದಿದ್ದಕ್ಕೆ ಆಟೋದವರು ಬೇರೆ ಕಡೆ ಕರ್ಕೊಂಡು ಹೊಂಟೋದ್ರು. ಆಮೇಲೆ ನಾನು ಇಲ್ಲ ಈ ರೂಟಲ್ಲ ನಾವು ಬಂದಿದ್ದು ಅಂತ ಹೇಳಿದ್ರೆ ಎಲ್ಲಿ ಹೋಗ್ಬೇಕು ನೀವು ಅಂತ ಪುನಃ ಕೇಳಿದ್ರು. ಅಂದರೆ ತಮಿಳಲ್ಲಿ ಕೇಳಿದ್ರು, ನಮ್ಗೆ ಗೊತ್ತಿರೋ ಅಷ್ಟು ತಮಿಳಲ್ಲಿ ಹೀಗೆ ನಾವು ಓಂ ಶಕ್ತಿಗೆ ಬಂದಿರೋದು, ಪಾರ್ಕಿಂಗ್ ಬಸ್ ಪಾರ್ಕಿಂಗ್ ನಿಲ್ಲಿಸ್ತಾರಲ್ಲ ಅದು ಅದು ಎರಡು ಪಾರ್ಕಿಂಗ್ ಐತೆ ಯಾವುದು ಅಂದರು. ಆಮೇಲೆ ಮತ್ತೆ ಫೋನ್ ಮಾಡಿ ಯಾವ ಪಾರ್ಕಿಂಗು ಅಂತ ಕೇಳ್ಕೊಂಡು ಗಾಂಧಿನಗರ ಪಾರ್ಕಿಂಗ್ ಅಂದರು. ಪುನಃ ಪಪ್ಪ ಕರ್ಕೊಂಡು ಬಂದು ಬಿಟ್ಟರು. ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಆಟೋದವ್ರು, ಪಾಪ ಬೇಜಾರು ಮಾಡ್ಕೊಳ್ಳಿಲ್ಲ. ಅಂದರೆ ಅವ್ರು ಏನಂದರೆ ನೀವು ಪ ಈ ಥರ ಸುತ್ತಿಸ್ತಿದ್ರಲ್ಲ ನಮ್ಮನ್ನ ಅಂತಂದರು. ಇಲ್ಲ ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು, ಅಡ್ರೆಸ್ಸು ಗೊತ್ತಿರಲಿಲ್ಲ ಅಂತ ಅನ್ಕೊಂಡು. ಅದಕ್ಕೆ ನೀವು ಲ್ಯಾಂಡ್ ಲೊಕೇಶನ್ ಯಾವುದು ಅಂತ ಹೇಳಿದ್ರೆ ನಾನು ಕರ್ಕೊಂಡೋಗ್ತೀನಿ ಅಂದ್ಬಿಟ್ಟು ಹೇಳಿದ್ದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ನಾನು ಫೋನ್ ಮಾಡಿ ಲ್ಯಾಂಡ್ ಲೊಕೇಶನ್ ತಿಳ್ಕೊಂಡು ಮತ್ತೆ ಆಟೋದವನು ಕರ್ಕೊಬಂದ್ಬಿಟ್ಟ. ಯಾರು ಬಂದಾಗ ಏನಂದರೆ ಫಸ್ಟು ಲ್ಯಾಂಡ್ ಲೊಕೇಶನ್ ತಿಳಿಸ್ಕೊಳ್ಳಿ, ಪಾರ್ಕಿಂಗ್ ಜಾಗ ಯಾವುದು ಅಂತ ತಿಳ್ಕೊಳ್ಳಿ. ನಾವು ಅದರಲ್ಲಿ ಸ್ವಲ್ಪ ಎಡುವುದು ಇರಲಿ, ಒಂದು ಸಲ ಅನುಭವಿಸಿದ್ಮೇಲೆ ಅದು ಮತ್ತೆ ಇನ್ನೊಂದು ಸಲ ನಾವು ಆ ತಪ್ಪು ಮಾಡಲ್ಲ ಅಂತ ಅನ್ಕೋತೀನಿ. ಬನ್ನಿ, ಈಗ ಇಲ್ಲಿ ಸಾಂಬಾರು ರೆಡಿ ಆಗ್ತಾ ಇದೆ ಊಟಕ್ಕೆ.
ಎರಡು ಅಡಿ ಬೆಳಗ್ಗೆ ಹಾಂ ಏ ಮಂಡಿ ಇದು ಅರ್ಧ ಹೊಟ್ಟೆ ಇದು ಹಾಕಿ.
ಹಾಂ ಹಾಂ
ಹಾಂ ಹಾಂ ಬಿಡಿ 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 ಹಂಗೆ ಅಲ್ಲಿ ಬಿಡಿ ಮನೆಯಲ್ಲಿ.
ಈಗಲೇ ಗುಂಡ್ಲುಪೇಟೆಯವರು ಸಜಿ ಗುಂಡ್ಲುಪೇಟೆಯವ್ರದ್ದು ಮೂರು ಬಸ್ ಬುಕಿಂಗ್ ಮಾಡ್ಕೋತಾರೆ.
ಓ ಯಾವ ಸ ಯಾವಾಗ ಹೋಗಕ್ಕೆ ಬರೋ ವರ್ಷಕ್ಕೆ? ಹಾಂ ನೋಡಿ, ಇವರೇ ಓಂ ಶಕ್ತಿಗೆ ಗುರುಸ್ವಾಮಿಗಳು ಇವರು. ಇವರೇ ವರ್ಷ ವರ್ಷ ಬಸ್ನ ಬುಕ್ ಮಾಡಿ ಜನಗಳನ್ನ ಕರ್ಕೊಂಡು ಹೋಗ್ತಾರೆ. ಈ ಸಲ ಒಂದೇ ಮಾಡಿರೋದು, ಒಂದೇ ತಾನೇ ಈ ಸಲ?
ಮೂರು ಆಯ್ತು, ಎರಡು
ಎರಡು ಆಯ್ತಾ? ಈಗ ಮೂರನೇ ಟ್ರಿಪ್ ಹೋಯ್ತಿರೋದು. ವರ್ಷ ಪ್ರತಿ ವರ್ಷ ಒಳ್ಳೆ ಸಂಪಾದನೆ ಮಾಡ್ತಾರೆ ಇದ್ರಲ್ಲೇ. ಆಯ್ತಾ? ಓಂ ಶಕ್ತಿಗೆ ಹೋಗ್ಬೇಕಾದವರು ನಮ್ಮ ಚಾಮರಾಜನಗರದ ಕಡೆಯವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರ ನಂಬರ್ ಬೇಕಾದ್ರೆ ಹಾಕ್ತೀನಿ ನಾನು.
ಒಂದು
ಸಾಂಬಾರ್ ಇನ್ನೊಂದು ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಲಿ.
ದೊಡ್ಡ ಪಾತ್ರೆ
ಹಾಂ, ನೀವು ಎಷ್ಟು ವರ್ಷದಿಂದ ಹೋಯ್ತಿರೋದವ ಈಗ?
ಮೂವತ್ತನೇ ವರ್ಷ ಇದು ಆಯ್ತು, ಮೂವತ್ತೀಗ ಹೋದ್ರೆ ಮುಡಿ ಸೇರಿಸ್ತೀನಿ.
ಮೂವತ್ತನೇ ವರ್ಷ. ಮೂ ಹ್ಞೂ ಮೂವತ್ತು ವರ್ಷ ಆಯಿತು.
ಮೂವತ್ತೆರಡು ಆಗೋದು, ಎರಡು ವರ್ಷ ಕೊರೋನಾ ಹೋಗ್ಲಿಲ್ಲ.
ಹಾಂ, ಅವಾಗ ಎಲ್ಲಿ ಯಾರೂ ಹೋಗೋಕ್ಕಾಗಲಿಲ್ವಲ್ಲ. ಮೂವತ್ತು ವರ್ಷ. ಹ್ಞೂ ಈಗ ತಿರುವಣ್ಣಾಮಲೈ ಮುಗಿಸ್ಕೊಂಡು ಮುಂದೆ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತಿರುವಣ್ಣಾಮಲೈ ದೇವಸ್ಥಾನದ ಒಳಗಡೆ ವಿಡಿಯೋಗಳನ್ನ ಮಾಡೋಂಗಿಲ್ಲ, ಅದರಿಂದ ದೇವಸ್ಥಾನದ ಗೋಪುರ ಮತ್ತು ದೇವಸ್ಥಾನದ ಆವರಣದ ವಿಡಿಯೋಗಳನ್ನ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.